ಪೊಲೀಸ್ ವರಿಷ್ಠಾಧಿಕಾರಿಗಳು, ಆಂತರಿಕ ಭದ್ರತಾ ವಿಭಾಗ ಇವರೊಂದಿಗೆ.
ಧ್ರುವಂತೆ ರಾಜಾ ವರುಣೋ ಧ್ರುವಂದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಾಮುಪಾಸತೆ ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಾಧು. ಓಂ ಶಾಂತಿ ಶಾಂತಿ. ತೀರ್ಥಂ ಮೇ ದೇಹಿ ನಮ ಇಂದ್ರಾಯ ನಮೋ ವರುಣಾಯ ನಮಃ. ಆಯತನಂ ವೇದ ಆಯತನವಾನ್ ಭವತಿ ಅಗ್ನಿರ್ವಾ ಅಗ್ನೇರಾಯತನಂ ವೇದ ಅಪಾಮಾಯತನಂ ಆಯತನವಾನ್.
ನಂಜೇಗೌಡ ನಂಜುಂಡ, ಸಂಸ್ಥಾಪಕ.
ನಮಸ್ಕಾರ. ಅನಂತ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಮಹಾಸಂಸ್ಥಾನ ಮಠದ 72ನೇ ಪೀಠಾಧ್ಯಕ್ಷ ಆಹ್ವಾನಿಸುವಂತಹ ಒಂದು ಅದು ಬಹಳ ಚಾಲೆಂಜಿಂಗ್ ಕೆಲಸ. ಅದು ಮೈಸೂರು ಸಾಹಿತಿಗಳ ತವರೂರು ಕೂಡ ಇಚ್ಛೆ ಆಗಿತ್ತು. ಅದರಂತೆ ಒಂದು ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜಗದ್ಗುರುಗಳಾದ ಪ್ರಣವ ಸ್ವರೂಪಿ ದೇಶ ಕಂಡ ಏಕೆ ತುಂಬು ಪ್ರೀತಿಯ ಹೃದಯದಿಂದ ನಮಗೆಲ್ಲ ಮಾಡಬೇಕಿದ್ದಂತಹ ಶೋಭಾ ಮೇಡಮ್ ಅವರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನೋ ಒಂದು ಕಾಲಘಟ್ಟದಲ್ಲಿ ಕಮಿಷನ್ ಆಫೀಸ್ ಹೋದ್ರೆ ಅಲ್ಲಿ ಪ್ರತಿ ಹೆಚ್ಚು ಕನ್ನಡದಲ್ಲಿ ಓದಿದ್ರೆ ನಾವು IAS ಆಗೋದಿಲ್ಲ, IRS ಆಗೋದಿಲ್ಲ, ಬಹುಶಃ ಹೊಲ ಮಾಡೋಕೆ ಮಾತ್ರ ನಾವು ಲಾಯಕ್ ಇರ್ತೀವಿ ಅಂತ ಹೇಳಿ ನಾವು ಸಾಮಾನ್ಯವಾಗಿ ನಾವು ಹೇಳಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ.
ಸಾರಿದಂತಹ ಗಣ್ಯರಿಗೆ ಸನ್ಮಾನ ನಡೀತಾ ಇದೆ.
ಕೆಲವು ಪಂಡಿತರು ಹೇಳಿದ್ರು ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ಈ ರಾಮಾಯಣ ದರ್ಶನ ಯಾರಿಗೂ ಅರ್ಥ ಅವತ್ತಿನ ಇವತ್ತಿಗೂ ಅರ್ಥ ಆಗೋದಿಲ್ಲ ಸುಮಾರು ಜನಕ್ಕೆ. ಯಾಕೆಂದ್ರೆ ಸಾಹಿತ್ಯದ ಪರಿಚಯ ಇಲ್ಲಲ್ಲ, ಭಾಷೆಯ ಮೇಲೆ ಇಡ್ತಾ ಇಲ್ಲಲ್ಲ. ಅದಕ್ಕೆ ನಿಮ್ಮ ರಾಮಾಯಣ ದರ್ಶನವನ್ನು ಸುಮಾರು ವರ್ಷಗಳ ಕಾಲ ತ್ಯಾಗ ಮಾಡಿ ಬರೆದ್ರಲ್ಲ, ಎಷ್ಟು ಜನಕ್ಕೆ ಹೋಯ್ತು ಅರ್ಥ ಆದಂಥ? ಸುಮಾರಾಗಿ ಅರ್ಥ ಆದಂಥವ್ರು ಏನು ಹೇಳಿದ್ರು? ಕುವೆಂಪು ಅವರು ಸಂಸ್ಕೃತವನ್ನು ತುರುಕಿ ಸಂಸ್ಕೃತ ಭೂಯಿಷ್ಠವಾಗಿ ಮಾಡಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರಿಗೆ ಅರ್ಥ ಆಗದೆ ಇನ್ನೇನೇನೋ ಮಾತನಾಡ್ತಿರ್ತಾರೆ. ಈಗೆಲ್ಲ ಮಾತುಕತೆ ಆದ್ಮೇಲೆ ಕುವೆಂಪು ಅವರು ಪೂಜ್ಯ ಗುರುಗಳನ್ನ ನೋಡಿ ಕೆಲವು ಪಂಡಿತರು ಹೇಳಿದ್ರು ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ಈ ರಾಮಾಯಣ ದರ್ಶನ ಯಾರಿಗೂ ಅರ್ಥ ಅವತ್ತಿನ ಇವತ್ತಿಗೂ ಅರ್ಥ ಆಗೋದಿಲ್ಲ ಸುಮಾರು ಜನಕ್ಕೆ. ಯಾಕೆಂದ್ರೆ ಸಾಹಿತ್ಯದ ಪರಿಚಯ ಇಲ್ಲಲ್ಲ, ಭಾಷೆಯ ಮೇಲೆ ಇಡ್ತಾ ಇಲ್ಲಲ್ಲ. ಅದಕ್ಕೆ ನಿಮ್ಮ ರಾಮಾಯಣ ದರ್ಶನವನ್ನು ಸುಮಾರು ವರ್ಷಗಳ ಕಾಲ ತ್ಯಾಗ ಮಾಡಿ ಬರೆದ್ರಲ್ಲ, ಎಷ್ಟು ಜನಕ್ಕೆ ಹೋಯ್ತು ಅರ್ಥ ಆದಂಥ? ಸುಮಾರಾಗಿ ಅರ್ಥ ಆದಂಥವ್ರು ಏನು ಹೇಳಿದ್ರು? ಕುವೆಂಪು ಅವರು ಸಂಸ್ಕೃತವನ್ನು ತುರುಕಿ ಸಂಸ್ಕೃತ ಭೂಯಿಷ್ಠವಾಗಿ ಮಾಡಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರಿಗೆ ಅರ್ಥ ಆಗದೆ ಇನ್ನೇನೇನೋ ಮಾತನಾಡ್ತಿರ್ತಾರೆ. ಈಗೆಲ್ಲ ಮಾತುಕತೆ ಆದ್ಮೇಲೆ ಕುವೆಂಪು ಅವರು ಪೂಜ್ಯ ಗುರುಗಳನ್ನ ನೋಡಿ, ಯಾರು ಏನಾದರೂ ನನಗೆ ಹೇಳ್ಕೊಳ್ಳಿ ನೀವು.
ಚದುರಿ ಹೋದಂತ ಈ ಸಮುದಾಯ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ. ಎಷ್ಟೋ ಸರಿ ಆದಿಚುಂಚನಗಿರಿ ಮಠ ಅಂತ ನಾನು ನನ್ನ ಮಾತು ಎಷ್ಟು ಮಟ್ಟಿಗೆ ಸರಿ ಇರ್ತೋ ಗೊತ್ತಿಲ್ಲ, ಆದ್ರೆ ನನಗೆ ಗೊತ್ತಿದ್ದ ಹಾಗೆ ಆದಿಚುಂಚನಗಿರಿ ಮಠ 2000 ವರ್ಷಕ್ಕಿಂತ ಹೆಚ್ಚಿನ ಕಾಲದಲ್ಲಿ ಸ್ಥಾಪನೆ ಆದಂಥ ಒಂದು ಪುಣ್ಯ ಮಠ, ನಮ್ಮ ಮಠ. ಇಂಥ ಒಂದು ಮಠವನ್ನ ನಿಜಕ್ಕೂ ಒಂದು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಸೀಮಿತವಾಗಿದ್ದಂಥ ಒಂದು ಮಠ ನೋಡೋ ರೀತಿಯಲ್ಲಿ ಒಂದು ಶಕ್ತಿಯಾಗಿ ಬೆಳೆಸಲಿಕ್ಕೆ ಮೂಲ ಕಾರಣಕರ್ತರು ನಮ್ಮೆಲ್ಲರ ಭೈರವೈಕ್ಯ ಆಗಿರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು. ಅವ್ರಿಗೆ ಎಷ್ಟು ನಾವು ಕೃತಜ್ಞತೆ ಸಲ್ಲಿಸಿದ್ರು ಸಾಲಲ್ಲ. ಹಾಗಾಗಿ ಇವತ್ತು ನೀವೆಲ್ಲ ನೋಡ್ತೀರಿ, ಎಲ್ಲ ಕಡೆನೂ ಇವತ್ತು ಒಂದೊಂದು ಹೋಬಳಿಯಲ್ಲೂ ಇವತ್ತು ಶಿಕ್ಷಣವೇ ಅರಿವೇ ಗುರಿ ಅಂತ. ಈ ಭೈರಪ್ಪನವರು ಇವತ್ತೆಲ್ಲ ನಾನೊಬ್ಬ ಅಧಿಕಾರಿ ಆಗೋದು ಮುಖ್ಯ ಅಲ್ಲ, ಎಲ್ಲರೂ ನನ್ನಂಗೆ ಅಧಿಕಾರಿಗಳಾಗಬೇಕು ನನ್ನ ಜನಾಂಗದ ಜನರು ಅನ್ನುವಂಥ ತಿಳುವಳಿಕೆನ ಕೊಡ್ಲಿಕ್ಕೆ ಅಥವಾ ಅಂತ ಮನವರಿಕೆನ ಮಾಡಲಿಕ್ಕೆ ಅಂತ ಪರೀಕ್ಷೆಗೆ ತಯಾರಾಗಲಿಕ್ಕೆ ಅವರ ಅಧಿಕಾರಿಗಳು ಎಷ್ಟೋ ಸಂದರ್ಭದಲ್ಲಿ ತಮ್ಮ ತಮ್ಮ ವೃತ್ತಿಗಳಿಗೆ ತಮ್ಮ ಕುಟುಂಬಕ್ಕೆ ಸಮಯ ಇಲ್ಲ ಅಂತೀವಿ. ಎಷ್ಟೋ ಸಲ ಅವ್ರನ್ನ ಮೀಟ್ ಆಗೋದೇ ದೊಡ್ಡ ಕಷ್ಟ ಆಗಿರ್ತದೆ. ಅವ್ರವ್ರ ಕಚೇರಿನಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡುವಂಥದ್ದು ಸಂದರ್ಭಗಳೇ ಕಷ್ಟಕರವಾಗಿರುತ್ತೆ. ನಂಜುಂಡೇಗೌಡರು ಬಹಳಷ್ಟು ಉತ್ಸಾಹದಲ್ಲಿರುವಂಥ ವ್ಯಕ್ತಿ. ಗೌಡ್ರೆ, ನಿಮ್ಮ ಜೊತೆನಲ್ಲಿ ಇರ್ತೀವಿ, ನಿಮ್ಮ ಭಾವನೆಗಳ ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಕಾರ್ಯಗಳ ಜೊತೆಯಲ್ಲಿ ಇರ್ತೀವಿ. ಪೂಜ್ಯ ಗುರುಗಳ ಮಾರ್ಗದರ್ಶನದಿಂದಲೇ ನಾವೆಲ್ಲ ಕೆಲಸ ಮಾಡೋದು, ಏನು ಅನುಮಾನನೇ ಪಡಬೇಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.